ಇದೇನ್ ನೋಡತಾರೆ ನೋಡ್ರಿ ಈಗ ಇದಮಗಳು ಊಟದ ಮನೆ ಐತಿ ಸಂತ್ರ ಬಾಳು ಮೊಮ್ಮಗಳು ಚಕ್ರ ಇದ್ದದ ವಡೆ ಇದೇ ಜಾಗದಾಗ ಮುಂಚೆ ಬಾಳು ಮೊಮ್ಮಗಳು ಕೂತ್ಕೊತಿದ್ರ ಅಂತ ಬಾಗಲೇ ನೋಡತ್ತಿರ ನೋಡ್ರಿ ಈ ಬಾಗ್ಲ ಬಾಳಮೊಮ್ಮಗಳು ಇದ್ದ ಕಾಲ ಇನ್ ಬಾಗಲೈತೆ ಬಾಳು ಮೊಮ್ಮಗಳು ಇಲ್ಲಿಂದ ಅಕ್ಕೊಳ್ ಬಿಟ್ಟು ಹೋಗೋದ್ ಮುಂದೆ ಕಟ್ಟಿಗೆ ಕೊಟ್ಟು ಹೋಗಿರ್ತಾರಂತ ಬಾಳು ಮೊಮ್ಮಗಳು ಊಟ ಮಾಡಿ ತಾಟೈತ್ ನೋಡ್ರಿ ಬಡ್ಗೆ ಕೊಟ್ಟರು ಅದ್ರ ಜೊತೆ ಕೋಯ್ ಕೊಟ್ಟ ಹೋಗಿದಾರ ಸದ್ಯಕ್ಕೆ ಧಾರಾವಾಹಿ ಒಳಗ ಫೇಮಸ್ ಆಗಿರುವ ಒಂದ್ ಧಾರಾವಾಹಿ ಐತಿ ಯಾವ್ದಪ್ಪ ಅಂದ್ರೆ ಪವಾಡ ಪುರುಷ ಪವಾಡ ಪುರುಷ ಧಾರಾವಾಹಿ ಒಳಗೆ ಸಂತರು ಬಾಳುಮಗಳ ಬಗ್ಗೆ ಜೀವನ ಚರಿತ್ರೆ ಎಲ್ಲ ನೋಡಕತ್ತೀರಿ ನೀವು ಅದೇ ಜೀವನ ಚರಿತ್ರೆ ನಾವು ನೋಡಿ ಸಂತರು ಬಾಳು ಮಗಳು ಹುಟ್ಟಿದ ಊರಿಗೆ ಬಂದೆವು ಎಲ್ಪಾತಂದ್ರೆ ಅಕ್ಕೊಳ್ಕೆ ಅವ್ರು ಹುಟ್ಟಿದ ಮನೆ ನಿಮಗೆ ಇಲ್ಲಿ ಅವ್ರು ಏನೇನು ಸ್ವಲ್ಪ ಹುಟ್ಟಿದ ಮನೆ ಪ್ಲಸ್ ಅವ್ರು ಚಾಕ್ರಿ ಮಾಡಿದ ವಾಡಿ ಅವ್ರ ಹೊಲ ಎಲ್ಲ ತೋರಿಸ್ತಾನು ವಿಡಿಯೋದಾಗ ದಂಡಿ ಮಟ ಇರ್ರಿ ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಆಗೋದೈತಿ ಬಾಳಮಗಳ ಜನ್ಮಸ್ಥಳ ಏನೈತಂದ್ರೆ ನಮ್ಮ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ನಿಪ್ಪಾನಿ ತಾಲೂಕಿನ ಅಕ್ಕೋಳೆಂಬ ಐತಿ ಈಗ ನಾವು ಬಂದೆವು ಬಾಳುಮೊಮ್ಮಗಳು ಹುಟ್ಟಿದ ಮನೆಗೆ ಮನೆ ತೋರ್ಸನ್ ಬರೀ ದೇವ್ರ ದರ್ಶನ ಮಾಡ್ಕೊಂಡ್ ನಾ ಹಂಗ ಮೂರು ಅಕ್ಟೋಬರ್ ತೊಂಬತ್ತೆರಡರ ಒಳಗೆ ಬಾಳುಮಮ್ಮನ್ ಜನ್ಮ ಆಗ್ತೈತಿ ಅವ್ರ ಜನ್ಮ ಆಗಿ ಅವ್ರ ಜೀವ ಬಾಲ್ಯ ಜೀವನದಿಂದ ಅವ್ರ ಮದುವೆ ಆಗುವವರಿಗೆ ಒಳಗೆ ಹೋಗಿ ದೇವ್ರ ದರ್ಶನ ತಗೊಂಡ್ ಮನೆ ಏಟ್ ನಡ್ಕೊಂಡ್ ನಿಮ್ಗೆ ತೋರ್ಸ್ಕೊತ ಬಾಳ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಬರ್ರಿ ಇದೇನ್ ನೋಡತೇ ನೋಡ್ರಿ ಈಗ ಹುಟ್ಟಿದ ಮನೆ ಐತಿ ಒಳಗ್ ಹೋಗಿ ಬಂದ್ ಬರ್ರಿ ಬಾಗಿಲೇ ನೋಡತಿ ನೋಡ್ರಿ ಈ ಬಾಗಲ ಬಾಳ ಮೊಮ್ಮಗಳು ಇದ್ದ ಕಾಲ ಐತಿ ಅದಕ್ಕಾಗಿ ಬಾಗಲ ಪೂಜೆ ಪೂಜಾ ಮಾಡಿಟ್ಟಿದ್ದಾರ ನೋಡ್ರಿ ಈ ಮನಿ ಇಲ್ಲಿಲ್ಲ ಅಂದ್ರೆ ದಿಡ್ನೂರಿಂದ ನೂರು ವರ್ಷ ಹಳಿಗೆ ಮನಿ ಐತಿ ಈ ಮನಿ ಹೆಂಗೈತಿ ಹಂಗೆ ಐತಿ ಹಂಗೈತಿ ಒಳಗೆ ಏನು ಚೇಂಜ್ ಮಾಡಿಲ್ಲ ಜಸ್ಟ್ ಮ್ಯಾಗಿಂದ ಹಂಚಷ್ಟು ಚೇಂಜ್ ಮಾಡಿದ್ದರು ಮತ್ತು ತಳಗ ಪರಿಶಯ ಐತಿ ನೋಡ್ರಿ ಬರ್ ಹಾಕೊಂಡು ಮ್ಯಾಲೆ ಮಾಡಿದ್ದರು ಅದಕ್ಕಾಗಿ ತಳಗಾಗಿದ್ದಾವೆ ಇದೆಲ್ಲ ಭಾಳ ಮ್ಯಾಲೈತೆ ರೀ ಇದನ್ನೆಲ್ಲ ಕೆಳಗಿತ್ತವಾಗ ಒಂದ್ಸಲ ಬಾಳುಮಮ್ಮ ಸೌದತ್ತಿ ಕಡೆ ಕುರಿ ಹೋಗಿರ್ತಾರೋ ಅಲ್ಲಿಂದ ಬರುವಾಗ ಒಂದು ಹಾವ ಅವ್ರಿಗೆ ಬೆನ್ನತ್ತೈತಿ ಅವಾಗ ಬಾಳಮಮ್ಮ ಅಂತಾರು ನಿನ್ ಜಾಗ ಇಲ್ಲೇ ಐತಿ ನೀ ಬೆನ್ನತ್ ಬರ್ಬಾಡ ಆದ್ರೂ ಆ ಹಾವ ಅವ್ರ ಬೆನ್ನತ್ ಬರ್ತೈತಿ ಅಂತ ಅವಾಗ ಬಾಳಮಮ್ಮ ಆ ಹಾವನ್ನ ಈ ಮನ್ಯಾಗ ಸಾಕಿರ್ತಾರಂತ ಬಾಳಮಮ್ಮ ಯಾವ್ದೇ ಕೆಲಸ ಸಂಬಂಧ ಹೋಗಿರ್ತಾರೋ ಆ ಟೈಮ್ನಾಗ ಅವ್ರ ಆಗಿರೋ ಬೈರು ಮತ್ತು ಭೀಮ ಕುಡಿ ಆ ಹಾವಿನ ರೀ ಇದೇ ಜಾಗ ಐತಿ ಬಾಳುಮಮ್ಮಗಳು ಹುಟ್ಟಿದ ಜಾಗ ಇದತ್ರಿ ಮತ್ತ ಬಾಳಮಗಳು ಏನ ಹಾವ ಸಾಕಿರ್ತಾರ ನೋಡ್ರಿ ಆ ಹಾವ ಬಡದ್ ಜಾಗ ಅಂದ್ರೆ ಇದ ನೋಡ್ರಿ ಅವ ಏನ್ ಬಡದ್ ಕೊಲ್ತಾರ ನೋಡ್ರಿ ಆ ಬಡದ್ ಪೆಟ್ಟ ಬಾಳು ಮಮ್ಮ ಹತ್ತಿರ್ತಾವ ಅವ್ರ ಮೈ ಮೇಲೆ ಬಾಸ್ ಹರಿದಿರ್ತಾವಂತ ಅವಾಗ ಬಾಳುಮಮ್ಮಗಳು ಅಕ್ಕೊಳ್ ಬಿಟ್ಟು ಹೋಗ್ತಾರ ಬಾಳು ತಂದೆ ಹೆಸರು ಇತ್ತು ಮಾಯಪ್ಪ ಮತ್ತ ಅವ್ರ ತಾಯಿ ಹೆಸರಿತ್ತು ಸುಂದರ ಅಂತ ಹಂಗ ಬಾಳು ಮಮ್ಮಗಳಿಗೆ ಅವ್ರಿಗೆ ಇವ್ರ ಅಂತಂಬ್ರಿದ್ರು ಮತ್ತೊ ಅವ್ರ ಅಕ್ಕ ಇದ್ರು ಬಾಳು ಮಮ್ಮಗಳು ದೊಡ್ಡವಾದ ಬಳಕ ಮದುವೆ ವಯಸ್ಸಿಗೆ ಬಂದ ಬೇಕ್ ಅವ್ರ ಮನೆಯಾಗ ಅವ್ರ ಮದುವೆ ಮಾಡಕ್ ಇಡಿತಾರೆ ಆ ಟೈಮ್ ಒಳಗೆ ಬಾಳು ಮಮ್ಮ ಮನಸ್ನಾಗ ಏನಿರ್ತೈತಿ ನಾವ್ ಮದುವೆ ಮಾಡ್ಕೊಬಾರ್ದು ಹಿಂಗ ಇರ್ಬೇಕಂತ ಅವ್ರದ್ದು ಇಚ್ಛೆ ಇರ್ತೈತಿ ಆದ್ರೆ ಅವ್ರ ಮನೆಯಾಗೇನ ಅವ್ರು ಮಾತು ಕೇಳಂಗಿಲ್ಲ ಅವ್ರು ಮದುವೆ ಅಂತ ಫಿಕ್ಸ್ ಆಗ್ತಾರೆ ಅವಾಗ ಬಾಳುಮಾಮಗಳು ಮದುವೆ ಮಾಡಕ್ಕೆ ಒಪ್ಕೋತಾರೆ ಆದ್ರೆ ಒಂದು ಕಂಡೀಷನ್ ಹಾಕಿರ್ತಾರೆ ಏನಪ್ಪಾ ಅಂತಂದ್ರೆ ನಾ ಅಂದ್ರೆ ಮದ್ವೆ ಆದ್ನಂದ್ರೆ ನಾ ಮದುವೆ ಆದ ಕ್ಷಣದಾಗ ಅದ ಅಂದ್ರೊಳಗೆ ಒಂದು ಜನ ಅಂತೂ ಪಕ್ಕ ಬೀಳ್ತೈತೆ ಅಂತ ಹೇಳ್ತಾರೆ ಆದ್ರ ಅವ್ರ ಮನೆಗೆ ಕೇಳಂಗಿಲ್ಲ ನಾವು ಮದುವೆ ಒಂದು ಮಾಡೋಂತ ಮಾಡ್ತಾರು ಯಾರ ಜೊತೆ ಅಂದ್ರೆ ಬಾಳುಮಮ್ಮಗಳ ಅಕ್ಕನ ಮಗಳ ಸತ್ಯವ್ ಜೊತೆ ಮದುವೆ ಆಗ್ತೈತಿ ಮದುವೆ ಆಗಿ ಅದ ಕ್ಷಣ ಅದ ಅಂದ್ರೊಳಗೆ ಬಾಳಮಮ್ಮನ ಅಕ್ಕನ ಗಂಡನ ಅಲ್ಲೇ ಸಾವು ಆಗ್ತೈತಿ ಅಂತ ಇನ್ನ ನಾವು ಹೊಂಟಿದವು ಬಾಳು ಮಾಮಗಳು ಚಾಕ್ರಿ ಮಾಡಿರೋ ವಾಡ್ಯಾಕ ಇದೇ ನೋಡತ್ತೀರ ನೋಡ್ರಿ ಸಂತ್ರ ಬಾಳು ಮಾಮಗಳು ಚಾಕ್ರಿ ಇದ್ ವಾಡೆ ಜೈನ್ ವ್ಯಾಪಾರಿ ಚಂದೂಲಾಲ್ ಶೆಡ್ಜಿ ಅವ್ರು ವಾಡ ಐತಿದ ಇಲ್ಲೇ ಬಾಳು ಮಾಮಗಳ ಚಾಕ್ರಿ ಕೆಲಸ ಮಾಡಿದಾರ ನೋಡಿ ಇಲ್ಲಿ ಯಾವ ಮನಿಗಳು ಇರೋಕಿಲ್ಲ ಅಂತ ಎಲ್ಲ ಹಳ್ಳಿ ಮನಿ ಇದು ಅಂತ ಮುಂದ್ ಮುಂದೆ ಜಾಗ ಇತತ್ರಿ ಈಗೆಲ್ಲ ರೋಡ್ ಮಾಡಿದಾರ ಈಗೆಲ್ಲ ಚೇಂಜ್ ಆಕೈತ್ರಿ ಕಾಲ್ ಹೆಂಗ್ ಚೇಂಜ್ ಆಗ್ತದೆ ಚೇಂಜ್ ಹಾಕೋದ್ ಬರ್ತಿರ್ತೈತಿ ಇದೇ ನೋಡತೇ ನೋಡ್ರಿ ಇದು ಬಾಳು ಮಾಮಗಳವ್ರ ಒರಿಜಿನಲ್ ಫೋಟೋ ಐತ್ರಿ ಅವ್ರು ಸಣ್ಣ ಇದಾಗಿಂದ ತಂದೆ ಆಗಿರುವ ಮಾಯಪ್ಪ ಅವ್ರಿಗೆ ಒಂದ್ ಚಿಂತಿರ್ತಿ ನನ್ನ ಮಗ ಯಾವತ್ತು ಕೆಟ್ಟದಾರಿ ಹತ್ತಬಾರದ ಅಂತ ಹೇಳಿ ಅವರ ಇಲ್ಲಿ ಚಂದ್ರಲಾಲ್ ಶೆಡ್ಜಿ ಅವ್ರ ಕಡೆ ಚಾಕ್ರಿ ಕೆಲ್ಸಕ್ಕೆ ಕಸ್ತಾರ ಅವರಿಗೆ ಚಂದ್ರಲಾಲ್ ಶೆಡ್ಜಿ ಅಂದ್ರೆ ಇವರೇ ನೋಡ್ರಿ ವಾಡ ಒಳಗೆ ಇದೇ ಜಾಗದಾಗ ಬಾಳುಮಮ್ಮಗಳೆಲ್ಲ ಕುತ್ಕೊತಿರೀ ಇದೆ ನೋಡ್ರಿ ಜಾಗದ ಮುಂದೆಲ್ಲ ದನಗಳು ಕಟ್ತಿರಂತ ಇಲ್ಲೆಲ್ಲ ಬಾಳು ಮೊಮ್ಮಗಳು ಕೂತಾ ಆಟ ಆಡಿದ ಅಂದ್ರ ಕೆಲಸ ಮಾಡದ್ ಬಂದ್ ಕೂತಿದ ಜಾಗ ಎಲ್ಲ ಇದೈತಿ ಆ ತಾಟದಿಂದ ಆಗಿತ್ತು ನೋಡ್ರಿ ಇದು ಇದು ಇದೇ ಜಾಗದಾಗತ್ತರಿ ಪ್ರಯ್ನ ತೋರಿಸಿ ನೋಡ್ರಿ ಅದು ಜಾಗ ಇದೆ ಇಲ್ಲೇ ಬಾಳುಮಮ್ಮಗಳೆಲ್ಲ ಕುತ್ಕೋತಿರಂತ ಇದೆಲ್ಲ ದನಗಳು ಕೊಟ್ಟ ಜಾಗ ಇತ್ತು ಮುಂಚೆ ಬಾಳುಮಮ್ಮಗಳು ಎಲ್ಲರಿಗಿತ್ರ ಬೇರೆ ರೀತಿಯೇ ಇರ್ತರು ಅವ್ರು ಇರೋ ರೀತಿ ನೋಡಿ ಕೆಲವೊಬ್ರು ಅವರು ಅದಾರ ಅವ್ರು ಇಲ್ಲ ಅಂತ ಅವ್ರಿಗೆ ಹಂಗಿಸಿದ್ರ ಅದರಿಂದ ಕೆಲವೊಬ್ಬರು ಬಾಳುಮಮ್ಮಗಳ ಕಾರ್ಯ ನೋಡಿ ಬಾಳುಮಮ್ಮ ಅವ್ರ ಜೊತೆ ಸದಾ ಅವ್ರ ಜೊತೆ ಇರ್ಕೊತ ಅವ್ರು ಭಕ್ತಿ ಮಾಡ್ತಿದ್ರಂತರಿ ಬಾಳುಮಮ್ಮ ಮಂದಿಗೆ ಬೇಯ್ತಿದ್ರು ಆ ಭೇದದಿಂದ ಶಬ್ದ ಇರ್ತಾವ ನೋಡ್ರಿ ಅವೆಲ್ಲ ಮಂದಿಗೆ ಆಶೀರ್ವಾದ ಇದ್ದಂಗೆ ಇರ್ತಿತ್ತು ಅದರಿಂದ ಎಲ್ಲರಿಗೂ ಒಳ್ಳೇದಾಗೈತೆ ಅಂತ ಬಾಳುಮಾಮಗಳು ಮಾಮಗಳು ದೊಡ್ಡ ಭಕ್ತ ಇದ್ರು ಅದಕ್ಕೆ ಅವರಿಗೆ ಸಂತ ಬಾಳು ಅಂತ ಕರಿತಿದ್ರು ಬಾಳು ಮನೆ ನೋಡಿದ್ರಿ ಬಾಳು ಚಾಕ್ರಿ ಮಾಡಿದ ವಾಡ ನೋಡಿದ್ರಿ ಈಗ ಬಾಳುಮಾಮಗಳ ಹೊಲ ನೋಡೋಣ ಬರ್ರಿ ಅಲ್ಲಿ ಒಂದು ಬಾಳು ಗುಡಿ ಕಟ್ಟಿದಾರಂತ ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಅಲ್ಲಿ ಬಗ್ಗೆ ಸ್ವಲ್ಪ ಅಂತ ಬರೀ ಹೋಗೋಣ ಈಗ ನಾವು ಎಲ್ಲಿ ಬಂದೇವಂದ್ರ ಸಂತರ ಬಾಳು ಹೊಲದ ಕಡೆ ಬಂದಿವೆವು ಇಲ್ಲೊಂದು ಗುಡಿ ಕಟ್ಟಿದ್ರು ಅಲ್ಲಿ ಹೋಗಿ ಬಾಳುಮಾಮ ದರ್ಶನ ತಗೊಂಡ್ ಬರೋಣ ಬರ್ರಿ ಇದಳುಮಾಮಗಳು ಯೂಸ್ ಮಾಡಿರ ಕಟ್ಟಿಗೆ ಐತಿ ಬಾಳುಮಮ್ಮಗಳು ಇಲ್ಲಿಂದ ಅಕ್ಕಳ ಬಿಟ್ಟು ಮುಂದೆ ಈ ಕಟ್ಟಿಗೆ ಕೊಟ್ಟು ಹೋಗಿರ್ತಾರಂತ ಆ ಕಟ್ಟಿಗೆ ಐತಿ ಬಾಳುಮಮ್ಮಗಳು ಊಟ ಮಾಡಿದ ತಾಟ ಐತಿ ನೋಡ್ರಿ ಇದು ಮಮ್ಮಗಳು ಇಲ್ಲಿಂದ ಹೋಗದ ಮುಂದೆ ಬಡ್ಗಿ ಕೊಟ್ಟರು ಅದ್ರ ಜೊತೆ ಕಾಯ್ನು ಕೊಟ್ಟು ಹೋಗಿದಾರು ಅದ್ರ ಜೊತೆ ತಾಟ ಐತಿ ನೋಡ್ರಿ ಬಾಳುಮೊಮ್ಮಗಳು ಸುತ್ತ ಈ ತಾಟ್ನಾಗ ಊಟ ಮಾಡಿದ ಅವಾಡೈತ್ರಿ ಅಂದ್ರೆ ಬಾಳುಮಮ್ಮಗಳು ಇತರ ಊಟ ಮಾಡ್ತಿರ ಅಂತ ಮುಂಚೆ ಓಕೆ ವಿಡಿಯೋ ಅಂದರೆ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಪಟಪಟ ಲೈಕ್ ಮಾಡಿರಿ ಶೇರ್ ಮಾಡಿರಿ ಕಮೆಂಟ್ ಮಾಡಿರಿ ಯೂಟ್ಯೂಬ್ನ ನೋಡ್ತೀವಿ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಫೇಸ್ಬುಕ್ದಾಗ ನೋಡ್ತಿರ್ ಅಂದ್ರೆ ಚಾ ಫಾಲೋ ಮಾಡ್ಕೋರಿ ಮತ್ತೆ ಬರ್ತಿರ್ತಾನೋ ಇದೇ ಥರ ಭಾಳ ಮಂದಿ ವಿಡಿಯೋ ತಗೊಂಡೆ ಇದೇ ಥರ ವಿಡಿಯೋ ನೋಡ್ಕೋತಿರಿ ಉಡಾಳ್ ಮಂಜುನ ಬ್ಲಾಗ ಮತ್ತೆ ಬೇಡಗೊಂಡ್ರಿ ಜೈ ಶ್ರೀರಾಮ್